ಎಸ್, ಭೂಮಿಯ ಮೇಲಿನ ಸಕಲ ಜೀವರಾಶಿಗಳನ್ನ ಅಲ್ಟ್ರಾ ವೈಲೆಟ್ ಕಿರಣಗಳಿಂದ ರಕ್ಷಿಸ್ತಾ ಇರೋ ಓಝೋನ್ ಭೂಮಿಗೆ ಸನಿಹವಾದ್ರೆ ಕಂಟಕವಾಗುತ್ತೆ. ನಂಬೋಕೆ ಅಸಾಧ್ಯ ಅನ್ಸ್ತಿದೆ ಅಲ್ವಾ? ಈ ವರದಿಯನ್ನ ಪೂರ್ತಿ ನೋಡಿ, ನಿಮ್ಗೆ ನಂಬಿಕೆ ಬರಬಹುದು. ಭೂಮಿಗೆ ಕಾದಿದೆ ಕಂಟಕ. ರಕ್ಷಕ ಓಝೋನ್ ಈಗ ಭಕ್ಷಕನಂತಾಗ್ತಿದೆ. ಓಝೋನ್ ಭೂಮಿಗೆ ಬಂದ್ರೆ ಕಂಟಕ ಗ್ಯಾರಂಟಿ.
ಈ ಓಝೋನ್ ನಮ್ಮ ಪೊಲ್ಯೂಷನ್ನ ಮಿಕ್ಸ್ ಆಗಿ ತಯಾರಾಗುವಾಗ ಆ ಓಝೋನನ್ನು ನಮ್ಮ ಶರೀರದೊಳಗೆ ಹೋಗಿ ಡಬಲ್ ಡ್ಯಾಮೇಜ್ ಮಾಡುತ್ತೆ, ನಮ್ಮ ಶ್ವಾಸಕೋಶವನ್ನು, ನಮ್ಮ ಶರೀರದ ಅಂಗಗಳನ್ನು. ಯಾಕಂದರೆ ಅದು ಅಲ್ಲಿ ಕೂಡ ಹೋಗಿ ಆ ರೇಸನ್ನು ಡ್ಯಾಮೇಜ್ ಮಾಡೋದು, ಇಲ್ಲಿ ಇದ್ದರೂ ಕೂಡ ನಮ್ಮ ಶರೀರದ ಅಂಗಗಳನ್ನು ಡ್ಯಾಮೇಜ್ ಮಾಡೋದು. ಸೊ ಓಝೋನು ಒಂದು ಪ್ರೊಟೆಕ್ಟಿವ್ ಶೀಲ್ಡ್. ಆ ಪ್ರೊಟೆಕ್ಟಿವ್ ಶೀಲ್ಡ್ ಡಿಫೆನ್ಸಿಗೆ ಯೂಸ್ ಮಾಡ್ತೀವಿ, ಅಂದರೆ ಬಾಂಬ್ ಹಂಗೆ. ಆ ಬಾಂಬ್ ಅಥವಾ ಒಂದು ಬುಲೆಟನ್ನು ನಾವು ಯಾವಾಗ ಯೂಸ್ ಮಾಡೋದು? ಯಾರನ್ನಾದರೆ ನಾಶ ಮಾಡೋಕ್ಕೆ ಅಥವಾ ನಿಲ್ಸೋಕ್ಕೆ, ನಿಯಂತ್ರಣಗೊಳ್ಳೋಕ್ಕೆ. ಅದೇ ಓಝೋನ್ ಕೂಡ ಇವತ್ತಿಗೆ ನಮ್ಮ ವಾತಾವರಣದ ಒಳಗೆ ಬಂದಿದೆ. ಆ ವಾತಾವರಣದ ಒಳಗೆ ಬರುವಾಗ ಅದು ನಮ್ಮ ರಕ್ಷಣೆ ಮಾಡುವುದಿಲ್ಲ, ನಮಗೆ ಹಾನಿಕಾರಕ ಮಾಡುವುದು ಜಾಸ್ತಿ.
ನೋಡಿದ್ರಲ್ಲ, ಅತಿಯಾಗ್ತಿರೋ ವಾಯು ಮಾಲಿನ್ಯ ರಕ್ಷಕನಂತಿದ್ದ ಓಝೋನ್ ಅಣುವನ್ನು ಭಕ್ಷಕನಂತೆ ಪರಿವರ್ತನೆ ಮಾಡ್ತಿದೆ. ಬೃಹತ್ ಹೋಲುಗಳು ಉಂಟಾಗಿ ಓಝೋನ್ ಕ್ಷೀಣಿಸುತ್ತಿದೆ ಅನ್ನೋ ಭಯ ಒಂದು ಕಡೆಯಾದ್ರೆ, ಅದೇ ಓಝೋನ್ ಎಲಿಮೆಂಟ್ಸ್ ಭೂಮಿಯ ಮೇಲಿನ ಗಾಳಿಗೆ ಸೇರ್ಕೊಂಡ್ರೆ ಮತ್ತಷ್ಟು ಅಪಾಯಗಳು ಕಾದಿವೆ ಅನ್ನೋ ಭಯ ಸೃಷ್ಟಿಯಾಗ್ತಿದೆ. ನಿಮಗೆಲ್ಲ ಗೊತ್ತಿರುವಂತೆ ಓಝೋನ್ ನಮ್ಮನ್ನೆಲ್ಲ ಸೂರ್ಯನಿಂದ ಬರ್ತಿರೋ ಡೇಂಜರಸ್ ಅಲ್ಟ್ರಾ ವೈಲೆಟ್ ಕಿರಣಗಳಿಂದ ರಕ್ಷಿಸೋ ಒಂದು ರಕ್ಷಣಾ ಪದರ. ಅದ್ಹೇಗೆ ಭೂಮಿಗೆ ಕಂಟಕವಾಗುತ್ತೆ ಅನ್ಕೋತಿರ್ತೀರಾ? ಈಗ ವೈಜ್ಞಾನಿಕ ದೃಷ್ಟಿಯಿಂದ ಒಮ್ಮೆ ಯೋಚಿಸೋಣ. ಹಾಗಿದ್ರೆ ಏನಿದು ಓಝೋನ್? ಓಝೋನ್ ಯಾಕೆ ಡೇಂಜರಸ್? ಓಝೋನ್ 3 ಆಮ್ಲಜನಕ ಪರಮಾಣುಗಳಿಂದ ಉಂಟಾದ ಒಂದು ಅಣು. ಇದು ಅನಿಲ ರೂಪದಲ್ಲಿ ಭೂಮಿಯನ್ನ ಸುತ್ತುವರಿದಿದೆ. ಭೂಮಿಯ ಮೇಲಿನ ವಾತಾವರಣದ ಬದಲಾವಣೆಯಿಂದ ಓಝೋನ್ ಅನಿಲ ಭೂಮಿಯ ವಾಯುವಿನೊಂದಿಗೆ ಸೇರುತ್ತಿದೆ. ಓಝೋನ್ ಜೀವಂತ ಅಂಗಾಂಶದೊಂದಿಗೆ ಪ್ರತಿಕ್ರಿಯಿಸುತ್ತೆ. ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಮತ್ತೆ ಕಡಿಮೆ ಬೆಳೆ ಇಳುವರಿಯನ್ನ ಅಡ್ಡಿಪಡಿಸುತ್ತೆ. ಜನರ ಶ್ವಾಸಕೋಶದಲ್ಲಿ ಸೂಕ್ಷ್ಮವಾದ ಅಂಗಾಂಶಗಳನ್ನ ಸುಟ್ಟು ಹಾಕುತ್ತೆ. ಇದರ ಪರಿಣಾಮ ಅಸ್ತಮಾ ಮತ್ತಿತರ ಸೋಂಕುಗಳಿಗೆ ಕಾರಣವಾಗುತ್ತೆ. ಇದು ಪ್ರಮುಖವಾಗಿ ಮಕ್ಕಳು ಮತ್ತೆ ವೃದ್ಧರ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ. ಆದ್ರೂ ಭೂಮಿಯಿಂದ 15 ಕಿಲೋಮೀಟರ್ ಮತ್ತು 30 ಕಿಲೋಮೀಟರ್ ನಡುವಿನ ವಾಯುಮಂಡಲದಲ್ಲಿ ರಕ್ಷಣಾ ಕವಚದಂತಿರುವ ಓಝೋನ್ ಪದರ ಸೂರ್ಯನ ನೇರಳಾತೀತ ಕಿರಣಗಳನ್ನ ಹೀರಿಕೊಳ್ಳುವ ಜವಾಬ್ದಾರಿಯುತ ಕೆಲಸವನ್ನ ನಿಭಾಯಿಸುತ್ತಿದೆ. ಓಝೋನ್ ಭೂಮಿಯನ್ನ ದೂರದಿಂದಲೇ ರಕ್ಷಿಸುತ್ತಿದೆ. ಹೆಚ್ಚುತ್ತಿರುವ ವಾಯು ಮಾಲಿನ್ಯವೇ ಓಝೋನ್ ಭೂಮಿಗೆ ಸನಿಹವಾಗಲು ಪ್ರಚೋದಿಸುತ್ತಿದೆ ಎಂಬುದು ನಿಜಕ್ಕೂ ವಿಷಾದನೀಯ. ಓಝೋನ್ ರಂಧ್ರ ಕಂಟಕ, ಕಳೆದ 3 ವರ್ಷದಲ್ಲಿ ಅತಿ ದೊಡ್ಡ ರಂಧ್ರ ಸೃಷ್ಟಿ. ಹೌದು, ಓಝೋನ್ ಎಲಿಮೆಂಟ್ ಭೂಮಿಗೆ ಬಂದ್ರೆ ಒಂದು ರೀತಿಯ ತೊಂದರೆ ಅನ್ಕೊಂಡ್ರೆ ಓಝೋನ್ ಪದರದಲ್ಲಾಗ್ತಿರೋ ರಂಧ್ರಗಳು ಮತ್ತೊಂದು ದುಗುಡತೆಯನ್ನ ಸೃಷ್ಟಿಸ್ತಿವೆ. ಹೌದು, ಕಳೆದ 3 ವರ್ಷಗಳಲ್ಲಿ ದಕ್ಷಿಣ ಧ್ರುವದ ಅಂಟಾರ್ಟಿಕಾ ಮೇಲಿನ ಓಝೋನ್ ರಂಧ್ರವು ಅತಿ ದೊಡ್ಡದಾಗಿದೆ ಎಂದು ನೇಚರ್ ಕಮ್ಯುನಿಕೇಶನ್ಸ್ ಪ್ರಕಟಿಸಿದೆ. ಭೂಮಿಯ ಧ್ರುವ ಪ್ರದೇಶಗಳಲ್ಲಿ ವಸಂತ ಋತುವಿನಲ್ಲಿ ಸವಕಳಿ ಪ್ರಮಾಣ ಹೆಚ್ಚಾಗಿರುತ್ತೆ. ಇದಕ್ಕೆ ಕಾರಣ ಕೇವಲ ಕ್ಲೋರೋಫ್ಲೋರೋ ಕಾರ್ಬನ್ಗಳು ಮಾತ್ರವಲ್ಲ, ಧ್ರುವೀಯ ಸುಳಿಯೊಳಗೆ ಬರುವ ಗಾಳಿಯಲ್ಲಿನ ಬದಲಾವಣೆಗಳು ಕೂಡ ಕಾರಣವಾಗಿದೆ. ವಿಷಾದದ ಸಂಗತಿ ಅಂದ್ರೆ ಇದು ಸದ್ಯ ಮಾನವ ನಿರ್ಮಿತ ತಪ್ಪುಗಳಿಂದಾಗಿ ತನ್ನ ಸಾಮರ್ಥ್ಯವನ್ನ ಕಳೆದುಕೊಳ್ತಿದೆ. ವಾಯು ಮಾಲಿನ್ಯ ಮತ್ತು ಪರಿಸರ ನಾಶದಿಂದಾಗಿ ರಕ್ಷಣಾ ಕವಚ ಕಳೆಗುಂದುತ್ತಿದೆ. ಓಝೋನ್ ರಂಧ್ರದ ವಿಷಯದಲ್ಲಿ ಸಾರ್ವಜನಿಕ ನೀತಿ ನಿಯಮಗಳನ್ನ ಸರ್ಕಾರ ಜಾರಿಗೆ ತಂದಿದೆ. 1976ರಲ್ಲಿ US National Academy of Sciences ozone ಸವಕಳಿಯ ವಿಚಾರಧಾರೆಯು ವೈಜ್ಞಾನಿಕ ಸಾಕ್ಷ್ಯಾಧಾರಗಳಿಂದ ಪ್ರಬಲವಾಗಿ ಬೆಂಬಲಿಸುತ್ತದೆ ಎಂದು ವರದಿ ಪ್ರಕಟಿಸಿತು. ಅದಕ್ಕಾಗಿ ಅಮೆರಿಕ ಸಂಯುಕ್ತ ಸಂಸ್ಥಾನ, ಕೆನಡಾ ಮತ್ತೆ ನಾರ್ವೆ ರಾಷ್ಟ್ರಗಳು ವಾಯು ದ್ರವ ಸಿಂಪಡಿಸುವ ಕ್ಯಾನ್ಗಳಲ್ಲಿ ಕ್ಲೋರೋಫ್ಲೋರೋ ಕಾರ್ಬನ್ಗಳ ಬಳಕೆಯನ್ನ 1978ರಲ್ಲಿ ನಿಷೇಧಿಸಿದವು. ಈ ರೀತಿಯ ನಿಯಮಾವಳಿಗಳು ಬಂದರೂ ಓಝೋನ್ ಪದರದ ರಂಧ್ರಗಳಲ್ಲಿ ಏರಿಳಿತಗಳು ಇದ್ದೇ ಇವೆ. ಓಝೋನ್ ನಮ್ಮನ್ನ ರಕ್ಷಿಸುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಿದೆ. ಹಾಗಾಗಿ ನಾವು ಓಝೋನ್ ರಕ್ಷಿಸುವಲ್ಲಿ ನಮ್ಮ ಪಾತ್ರವನ್ನ ಸರಿಯಾಗಿ ನಿರ್ವಹಿಸೋಣ. ಈ ಬಗ್ಗೆ ನೀವೇನ್ ಹೇಳ್ತೀರಾ? ಕಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸುದ್ದಿಯ ಹಿಂದಿನ ಸತ್ಯ ತಿಳಿಯಲು ನೋಡ್ತಾ ಇರಿ Vijaya Times.